ರಡ್ಡೇರದೊಡ್ಡಿ ಸರ್ಕಾರಿ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಬಹು ಸೊಗಸಾಗಿ ಮಕ್ಕಳಿಂದ ಮೂಡಿಬಂದವು ಕಾರ್ಯಕ್ರಮ ಹತ್ತನೇಕ. ಸೋಮವಾರ ಲಿಂಗಸುಗೂರು ತಾಲೂಕಿನ ರಡ್ಡೇರದೊಡ್ಡಿ ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಪ್ರೌಢಶಾಲೆಗಳ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಬಹು ಅದ್ದೂರಿಯಾಗಿ ಜರುಗಿತು. ಈ ಅದ್ದೂರಿ ಕಾರ್ಯಕ್ರಮವನ್ನು ಲಿಂಗಸುಗೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಮಕ್ಕಳು ಇಲ್ಲಿ ಅಡಗಿರುವ ವಿವಿಧ ಕಲೆ, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಹೊರಹಾಕಿ ಉಜ್ವಲ ಭವಿಷ್ಯ ರೂಪಿಸಿಕೊಂಡು ಸರ್ವಾಂಗೀಣವಾಗಿ ಅಭಿವೃದ್ಧಿಗೊಳ್ಳಲು ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮಗಳು ಸಹಕಾರಿಯಾಗಿವೆ ಎಂದು ಹೇಳಿದ್ದಾರೆ. ಮುಂದುವರೆದು ಮಾತನಾಡಿದ ಅವರು, ಸರ್ಕಾರದ ಯೋಜನೆಗಳನ್ನು ಸದ್ಬಳಕೆ ಮಾಡಿಕೊಂಡು ನಿಸರ್ಗದ ಸೊಬಗಿನಿಂದ ಆವರಿಸಿಕೊಂಡ ಈ ಶಾಲೆಯ ಪರಿಸರ ಮತ್ತು ಶೈಕ್ಷಣಿಕ ಪ್ರಗತಿಗೆ ಶ್ರಮಿಸಿದ ಇಲ್ಲಿನ ಮುಖ್ಯೋಪಾಧ್ಯಾಯ ಮತ್ತು ಅದಕ್ಕೆ ಸಹಕರಿಸಿ ಬೆನ್ನೆಲುಬಾದ ಜನಸರ ಸೇವೆಯನ್ನ ಶ್ಲಾಘಿಸಿದ್ದಾರೆ. ಸಭೆಯನ್ನುದ್ದೇಶಿಸಿ ಲಿಂಗಸುಗೂರು ತಾಲೂಕು ಸಮನ್ವಯಾಧಿಕಾರಿ ಹನುಮಂತಪ್ಪ ಕ್ವಾರಿ, ತಾಲೂಕಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಗುರುಸಂಗಯ್ಯ ಗಣಾಚಾರಿ, ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ತಾಲೂಕು ಪ್ರಧಾನ ಕಾರ್ಯದರ್ಶಿ ಚಿದಾನಂದ್ ಮಾತನಾಡಿದ್ದಾರೆ. ಗೌಡೂರು ಸಿಆರ್ಸಿ ವ್ಯಾಪ್ತಿಯ ಒಟ್ಟು 12 ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳ ಮಕ್ಕಳು ಪಾಲ್ಗೊಂಡು ಪ್ರತಿಭೆಗಳನ್ನು ಸ್ಪರ್ಧೆಗೆ ಒಡ್ಡಿದರು. ಇದೇ ಸಂದರ್ಭದಲ್ಲಿ ಉತ್ತಮ ಸೇವೆಗೈದ ಆ ಶಾಲೆಯ ಏಕೋಪಾಧ್ಯಾಯ ಮಂಜುನಾಥ್ ಬಾಪ್ರಿ ದಂಪತಿಗಳನ್ನ ಹಾಗೂ ಅಲ್ಲಿನ ಶಿಕ್ಷಣ ಪ್ರೇಮಿಗಳನ್ನ ಸನ್ಮಾನಿಸಿ ಗೌರವಿಸಿದ್ದಾರೆ. ಈ ಅದ್ದೂರಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಗುರುಗುಂಟ ಗ್ರಾಮ ಪಂಚಾಯಿತಿ ಸದಸ್ಯ ಬಾಬು ಸಾಬ್ ದಿಡ್ಡಿಮನಿ, ಪತ್ರಕರ್ತ ಆನಂದ್ ತುರ್ವಿಹಾಳ್, ತಾಲೂಕು ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರ ಸಂಘದ ಪ್ರತಿನಿಧಿಗಳಾದ ವೀರೇಶ್ ಶಿರ್ಸಂಗಿ, ನಾಗಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸಣ್ಣ ಮಂಗ್ಯಾಳ್, ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ತಿಮ್ಮಯ್ಯ ಸಾಹುಕಾರ್, ಪಿಡಿಒ ಶಿವರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಣ್ಣ, ಹನುಮಯ್ಯ, ಸಾಬಣ್ಣ, ಮಹದೇವಪ್ಪ, ಮುದುಕಪ್ಪ, ತಿಮ್ಮಣ್ಣ, ಮೌನೇಶ್ ಟಣಮನಕಲ್, ಸಿಆರ್ಸಿಗಳಾದ ಗಂಗಾಧರ್, ಚಂದ್ರಶೇಖರ್ ಬಡಿಗೇರ್, ಜಮದಗ್ನಿ, ಮುಖ್ಯ ಶಿಕ್ಷಕರಾದ ಚಂದ್ರು ಕಬ್ಬಲಗೇರಿ, ಮಾನಪ್ಪ, ಸಿದ್ದರಾಮಪ್ಪ, ಶರಣಪ್ಪ ಕುಪ್ಪನಗೌಡ, ರಾಚಯ್ಯ ಸ್ವಾಮಿ ಇದ್ದರು. ವಿವಿಧ ಸಿಆರ್ಸಿಗಳ ಶಿಕ್ಷಕರು ನಿಷ್ಪಕ್ಷಪಾತವಾಗಿ ನಿರ್ಣಾಯಕರಾಗಿ ಕಾರ್ಯನಿರ್ವಹಿಸಿದರು. ಶಿಕ್ಷಕ ಗಣಪತಿ ಸ್ವಾಗತಿಸಿ ನಿರೂಪಿಸಿ ವಂದಿಸಿದ್ದಾರೆ. Bureau report Mallikarjun Turvihal, NKS TV4, Lingasugur.